Hi friends, ನಮ್ಮ ದೇಶದ ಮಾರುಕಟ್ಟೆಯಲ್ಲಿ ಹಣ್ಣುಗಳು ಹೇಗೋ ದುಬೈನಲ್ಲಿ ಗೋಲ್ಡ್ ಕೂಡ ಹಾಗೆ. ಬಂಗಾರದ ಕಾರಿನಿಂದ ಹಿಡಿದು ಗಡಿಯಾರದವರೆಗೂ ಇಲ್ಲಿ ಗೋಲ್ಡೇ. ದುಬೈನ ಶೇಖ್ನಿಂದ ಹಿಡಿದು ತಿನ್ನುವಂಥ ವಸ್ತುಗಳವರೆಗೂ ಬಂಗಾರವೇ ಇಲ್ಲಿ ಉಪಯೋಗಿಸುತ್ತಾರೆ. ಬಂಗಾರವು ಕೆಜಿಗಟ್ಟಲೆ ಕಮ್ಮಿ ಬೆಲೆಯಲ್ಲಿ ಇಲ್ಲಿ ಸಿಕ್ಕುತ್ತದೆ. ದುಬೈನಲ್ಲಿ ಬಂಗಾರವನ್ನು ಕೊಂಡುಕೊಳ್ಳುವುದು ಮಾಮೂಲಿ ವಿಷಯವಾಗಿದೆ. ದುಬೈನಲ್ಲಿ ಗೋಲ್ಡ್ ಯಾಕೆ ಕಮ್ಮಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ದುಬೈಯನ್ನ ಸಿಟಿ ಆಫ್ ಗೋಲ್ಡ್ ಅಂತ ಕೂಡ ಕರೆಯುತ್ತಾರೆ. ದುಬೈನಲ್ಲಿ ಆಯಿಲ್ ಟೂರಿಸಂ ಯಾವ ರೀತಿ ಅಭಿವೃದ್ಧಿ ಹೊಂದಿದೆಯೋ ಅದೇ ರೀತಿ ಗೋಲ್ಡ್ ಮಾರ್ಕೆಟ್ ಕೂಡ ಅಭಿವೃದ್ಧಿ ಹೊಂದಿದೆ. ದುಬೈನಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು, ಶೋರೂಮ್ಗಳು ಕೂಡ ಇದೆ. ನಮ್ಮ ದೇಶದಲ್ಲಿ ಮಾರ್ಕೆಟ್ ಹೇಗೋ ಅಲ್ಲಿ ಬಂಗಾರದ ಮಾರ್ಕೆಟ್ ಕೂಡ ಉಂಟು. ಇಲ್ಲಿ ಗೋಲ್ಡನ್ನ ಬಿಸ್ನೆಸ್ ಮಾಡ್ತಾರೆ. ಈ ಮಾರ್ಕೆಟ್ ಹೆಸರನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ದುಬೈನಲ್ಲಿ ಪ್ರಪಂಚಕ್ಕಿಂತ ಚಿನ್ನದ ಬೆಲೆ ಅತಿ ಕಮ್ಮಿಯಾಗಿ ಸಿಗುತ್ತೆ. ಇದು ಯಾಕೆ ಗೊತ್ತಾ? ಹಾಗೆ ಭಾರತೀಯರು ದುಬೈನಲ್ಲಿ 6 ತಿಂಗಳಿಗಿಂತ ಹೆಚ್ಚಾಗಿ ವಾಸ ಮಾಡಿದರೆ ಎಷ್ಟು ಚಿನ್ನವನ್ನ ತರಬಹುದು? ಹಾಗೆ ಭಾರತೀಯರು ಏನಾದರೂ ಪ್ರವಾಸಿಗರಾಗಿ ದುಬೈಗೆ ಹೋದರೆ ಎಷ್ಟು ಚಿನ್ನವನ್ನ ತರಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದ್ರೆ ಈ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ Subscribe ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲನ್ನು ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಹಾಗಾದ್ರೆ ತಡ ಮಾಡೋದು ಬೇಡ, let's start the video. ಮನಸ್ಸಿನಲ್ಲಿ ಎಲ್ಲರಿಗೂ ಮೂಡುವಂತ ಪ್ರಶ್ನೆ, ದುಬೈಗೆ ಇಷ್ಟೊಂದು ಚಿನ್ನ ಎಲ್ಲಿಂದ ಬರುತ್ತದೆ? ಅದೇ ರೀತಿ ಈ ಸರಾಫಾ ಬಜಾರ್ನಲ್ಲಿ ನಿಜವಾಗಿ ಏನಿದೆ? ಇಲ್ಲಿ ಇಷ್ಟೊಂದು ಲಾಭವನ್ನು ಗಳಿಸುತ್ತಾರಾ? ದುಬೈ ಸೌತ್ ಆಫ್ರಿಕಾದಿಂದ ಕಚ್ಚಾ ಬಂಗಾರವನ್ನ ಇಂಪೋರ್ಟ್ ಮಾಡಿಕೊಳ್ಳುತ್ತದೆ. ಈ ಕಚ್ಚಾ ಬಂಗಾರದಿಂದ ಅಂದವಾದ ಆಭರಣಗಳನ್ನ ತಯಾರು ಮಾಡುತ್ತದೆ. ಇಲ್ಲಿನ ಚಿನ್ನದ ಆಭರಣಗಳು ಎಷ್ಟು ಪ್ಯೂರ್ ಆಗಿ ಅಂದವಾಗಿ ಇರುತ್ತವೆ ಎಂದರೆ ಯಾವ ದೇಶದಲ್ಲೂ ಕೂಡ ಈ ರೀತಿಯಾಗಿ ಸಿಗುವುದಿಲ್ಲ. ಯುನೈಟೆಡ್ ಸ್ಟೇಟ್ಸ್ ಹಾಗೂ ಚೀನಾ ದೇಶಗಳು ಭಾರಿ ಡೆವಲಪ್ಡ್ ಅಂಡ್ ರಿಚೆಸ್ಟ್ ಕಂಟ್ರಿ ಎಂದು ಕೂಡ ಹೆಸರಾಗಿದೆ. ಆದರೆ ಅಲ್ಲಿ ಇಷ್ಟು ಪ್ರಮಾಣದ ಚಿನ್ನ ಸಿಗುವುದಿಲ್ಲ. ದುಬೈ ಪ್ರತಿ ವರ್ಷ 12 ಟನ್ರಷ್ಟು ಚಿನ್ನವನ್ನ ವ್ಯಾಪಾರ ಮಾಡುತ್ತದೆ. ಪ್ರಪಂಚದಲ್ಲಿ ಎಲ್ಲ ಕಡೆ ಚಿನ್ನದ ವ್ಯಾಪಾರ ನಡೆಯುತ್ತಾ ಇರುತ್ತದೆ. ನಮ್ಮ ದೇಶದಲ್ಲೂ ಕೂಡ ಇದೆ. ಆದರೆ ದುಬೈನಲ್ಲಿ ನಡೆದಂಥ ವ್ಯಾಪಾರ ಎಲ್ಲೂ ಕೂಡ ನಡೆಯುವುದಿಲ್ಲ. ದುಬೈನಲ್ಲಿರುವ ಈ ಬಂಗಾರದ ವ್ಯಾಪಾರ ಎಷ್ಟು ದೊಡ್ಡದು ಎಂದರೆ ಇಲ್ಲಿನ ಗೋಲ್ಡ್ ಸೆಂಟರ್ನಲ್ಲಿ ಕೋವಿಡ್ ಟೈಮಲ್ಲೂ ಕೂಡ ಭಾರಿ ಪ್ರಮಾಣದ ಬಂಗಾರ ಸೇಲ್ ಆಗಿದೆ. ಅಂದರೆ ಇಲ್ಲಿ ಕೋವಿಡ್ ಟೈಮ್ನಲ್ಲಿ 8.3 ಟನ್ರಷ್ಟು ಚಿನ್ನ ಸೇಲ್ ಆಗಿದೆ. ನಮ್ಮ ದೇಶದಲ್ಲೂ ಕೂಡ ಬಂಗಾರ ಅಂದರೆ ಕ್ರೇಜ್ ಇದೆ. ಮದುವೆ ಸಮಾರಂಭಗಳಲ್ಲಿ ನಮ್ಮ ಭಾರತೀಯರು ಭಾರೀ ಪ್ರಮಾಣದ ಆಭರಣಗಳನ್ನು ಉಪಯೋಗಿಸುತ್ತಾರೆ. UAEನಲ್ಲಿ ಭಾರತೀಯರು ಬಹಳಷ್ಟು ಜನ ಇದ್ದಾರೆ. ಅಲ್ಲಿನ ಬಂಗಾರವನ್ನ ಇವರು ಕೂಡ ಇಷ್ಟಪಡ್ತಾರೆ. ದುಬೈನಲ್ಲಿ ಚಿನ್ನದ ಮೇಲೆ ಮಲಗಬಹುದು. ಪ್ರಪಂಚದಲ್ಲಿ ದುಬೈನ ಚಿನ್ನ ಯಾಕೆ ಪ್ರಸಿದ್ಧಿ ಗೊತ್ತಾ? ದುಬೈನಲ್ಲಿ ಅತಿ ದೊಡ್ಡ ಮಾರ್ಕೆಟ್ ಆಗಿ ಹೇಗೆ ವಿಸ್ತರಿಸಿದೆ ಗೊತ್ತಾ? ಯಾಕಂದರೆ ಪ್ರಪಂಚದಲ್ಲೇ ದುಬೈನ ಬಂಗಾರ ಸ್ವಚ್ಛತೆಯಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಇಲ್ಲಿ ಏನಾದರೂ ಗೋಲ್ಡ್ನಲ್ಲಿ ಕಲಬೆರಕೆ ಮಾಡಿದರೆ ಇಲ್ಲಿನ ಸರ್ಕಾರ 2 ವರ್ಷ ಶಿಕ್ಷೆ ಹಾಗೂ 4,45,000 ರು ದಂಡವನ್ನು ವಿಧಿಸುತ್ತದೆ. ಯಾಕಂದರೆ ಇಲ್ಲಿನ ಸರ್ಕಾರ ಆಭರಣಗಳ ಶುದ್ಧತೆಯ ಗುಣಮಟ್ಟವನ್ನು ಪರೀಕ್ಷಿಸಿ ಪ್ರಮಾಣೀಕರಿಸಿರುತ್ತೆ. ಹಾಗಾಗಿ ಇಲ್ಲಿನ ಪ್ರತಿ ಅಂಗಡಿಗಳಲ್ಲೂ ಕೂಡ ಪ್ರತಿ ಬಂಗಾರವೂ ಕೂಡ ತನ್ನದೇ ಆದ ಶುದ್ಧತೆಯ ಗುಣಮಟ್ಟದ ಹಾಲ್ಮಾರ್ಕ್ ಅನ್ನ ಹೊಂದಿರುತ್ತದೆ. ಈ ಹಾಲ್ಮಾರ್ಕ್ ಈ ಚಿನ್ನ ಎಷ್ಟು ಕ್ಯಾರೆಟ್ನಲ್ಲಿ ಇದೆ ಎಂದು ತಿಳಿಸುತ್ತದೆ. ಈ ಹಾಲ್ಮಾರ್ಕ್ ಅನ್ನ ಪ್ರಪಂಚದ ಯಾವುದೇ ಮೂಲೆಯಲ್ಲೂ ಕೂಡ ಗುರುತು ಹಿಡಿಯಬಹುದು. ಇಲ್ಲಿನ ಬಂಗಾರವೇನಾದರೂ ಹಾಲ್ಮಾರ್ಕ್ ಇಲ್ಲದೆ ನಕಲಿ ಬಂಗಾರ ಆಗಿದ್ದರೆ ಇಲ್ಲಿನ ಸರ್ಕಾರ ಅಂದರೆ UAEನ ಸರ್ಕಾರ ಆಂಟಿ ಫ್ರಾಡ್ ಪ್ರಕಾರ 2 ವರ್ಷ ಶಿಕ್ಷೆ ಹಾಗೂ ಭಾರತೀಯ ರೂಪಾಯಿಗಳಲ್ಲಿ ಅಂದಾಜು 4,50,000 ದಂಡವನ್ನ ವಿಧಿಸುತ್ತದೆ. ಇದಕ್ಕೆ ಭಯಪಟ್ಟು ಯಾರು ಕೂಡ ಆಭರಣಗಳನ್ನ ನಕಲು ಮಾಡುವುದಿಲ್ಲ. ಹಾಗೆ ದುಬೈನಲ್ಲಿ ಬೇರೆ ದೇಶಕ್ಕಿಂತ ಚಿನ್ನದ ಬೆಲೆ ಕೂಡ ಕಡಿಮೆ ಇರುತ್ತದೆ. ಇದಕ್ಕೆ ಕಾರಣವೇನು ಎನ್ನುವುದನ್ನು ನೋಡೋದಾದ್ರೆ, ಬೇರೆ ದೇಶದಲ್ಲಿ ಜಾಸ್ತಿ ಟ್ಯಾಕ್ಸ್ ಅನ್ನ ಹಾಕುತ್ತಾರೆ. ನಮ್ಮ ಭಾರತ ದೇಶದಲ್ಲೂ ಕೂಡ VAT, GST, excise duty, labour charges ಅನೇಕ ಚಾರ್ಜಸ್ ಅನ್ನ ಹಾಕುತ್ತಾರೆ. ಹಾಗಾಗಿ ನಮ್ಮ ಭಾರತದಲ್ಲಿ ಚಿನ್ನದ ಬೆಲೆ ದುಬಾರಿಯಾಗಿರ್ತದೆ. ಹಾಗೂ ಅನೇಕ ವಿಧವಾದ ಟ್ಯಾಕ್ಸ್ ಅನ್ನ ಹಾಕುವುದರಿಂದ ಭಾರತದಲ್ಲಿ ಚಿನ್ನದ ಬೆಲೆ ದುಬಾರಿಯಾಗಿದೆ ಅಂತ ಹೇಳ್ಬೋದು. ದುಬೈನಲ್ಲಿ ಚಿನ್ನಕ್ಕೆ ಅತಿ ಹೆಚ್ಚು ಅಂದ್ರೆ 5% ಟ್ಯಾಕ್ಸ್ ಅನ್ನ ಮಾತ್ರ ಹಾಕಿದ್ದಾರೆ. ಅದು 2021ರಲ್ಲಿ ಹಾಕಿದ್ದಾರೆ. ಯಾಕಂದರೆ ಇಲ್ಲಿನ ಟೂರಿಸ್ಟ್ಗಳು ಭಾರಿ ಪ್ರಮಾಣದ ಚಿನ್ನವನ್ನ ಖರೀದಿ ಮಾಡಿದ್ದಾರೆ. ದುಬೈನಲ್ಲಿ ಎಲ್ಲ ಶಾಪ್ನಲ್ಲೂ ಒಂದೇ ರೀತಿಯ ದರವಿರುತ್ತದೆ. ಯಾಕಂದ್ರೆ ಇಲ್ಲಿ ಇಂಟರ್ನ್ಯಾಷನಲ್ ಗೋಲ್ಡ್ ಮಾರ್ಕೆಟ್ ಅನ್ನ ಫಾಲೋ ಮಾಡ್ತಾರೆ. ಇಲ್ಲಿ ಹೇಗೆ ಏನಂದ್ರೆ ಪ್ರತಿ ಶಾಪ್ನಲ್ಲಿ ಚಿನ್ನಕ್ಕೆ ನೆಗೋಷಿಯೇಟ್ ಚಾರ್ಜಸ್ ಅನ್ನ ಪಡೆಯುತ್ತಾರೆ. ದುಬೈನಲ್ಲಿ ಬಂಗಾರದ ದರ ಫಿಕ್ಸ್ ಆಗಿ ಇರುತ್ತದೆ. ಆದ್ದರಿಂದ ಇಲ್ಲಿ ಯಾವುದೇ ರೀತಿಯ ಚೌಕಾಸಿಯನ್ನು ಕೂಡ ಮಾಡುವುದಿಲ್ಲ. ಇಲ್ಲಿನ ಆಭರಣವನ್ನ ಕೈಯಿಂದ ತಯಾರು ಮಾಡುತ್ತಾರೆ ಅಥವಾ ಮಷೀನಿಂದ ತಯಾರು ಮಾಡ್ತಾರೆ. ಇವೆರಡು ಆಧಾರಗಳ ಮೇಲೆ ಚಿನ್ನಕ್ಕೆ ಒಂದು ದರವನ್ನ ಫಿಕ್ಸ್ ಮಾಡ್ತಾರೆ. ಒಂದು ವೇಳೆ ನೀವು ದುಬೈನಲ್ಲಿ ಇದ್ದು ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಿ ಇದ್ದರೆ ಇಲ್ಲಿನ ಗೋಲ್ಡ್ ಸೋಕ್ ಮಾರ್ಕೆಟ್ಗೆ ಹೋಗಿ ನೋಡಿ. ಈ ಗೋಲ್ಡ್ ಸೋಕ್ ಏನು ಅಂದ್ರೆ ಇದೇ ದುಬೈನಲ್ಲಿ ಇರುವ ಟ್ರೆಡಿಷನಲ್ ಗೋಲ್ಡ್ ಮಾರ್ಕೆಟ್. ಇದರ ಬಗ್ಗೆ ಸ್ವಲ್ಪ ವಿಚಾರವನ್ನ ನೋಡೋದಾದರೆ, ದುಬೈನಲ್ಲಿರುವ ಗೋಲ್ಡ್ ಸೋಕ್ ಪ್ರಪಂಚದಲ್ಲಿ ಅತಿ ದೊಡ್ಡ ಗೋಲ್ಡ್ ಮಾರ್ಕೆಟ್. ಇಲ್ಲಿ ಎತ್ತ ನೋಡಿದರೂ ಬರೀ ಚಿನ್ನದ ಅಂಗಡಿಗಳೇ ಕಾಣ್ತವೆ. ಇಲ್ಲಿ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ಗಳು ಕೂಡ ಉಂಟು. ಉದಾಹರಣೆಗೆ ಡಾಮೋಸ್, ಮಲಬಾರ್, ಕಲ್ಯಾಣ್ ಜ್ಯುವೆಲರ್ಸ್ಗಳಂಥ ಗೋಲ್ಡ್ ಶಾಪ್ಗಳು ಇಲ್ಲಿ ಉಂಟು. ಇಲ್ಲಿ ಎಲ್ಲ ಸಮಯದಲ್ಲೂ ಲೇಟೆಸ್ಟ್ ಆಭರಣಗಳು ಕೂಡ ದೊರೆಯುತ್ತವೆ. ಇಲ್ಲಿ ಶುದ್ಧತೆಯಲ್ಲಿ ಎಲ್ಲ ಶಾಪ್ಗಳು ಒಂದೇ ರೀತಿಯಲ್ಲಿ ಇರುತ್ತದೆ. ಇಲ್ಲಿ ಪ್ರಪಂಚದಲ್ಲಿರುವ ಎಲ್ಲ ದೇಶಗಳ ಡಿಸೈನ್ಸ್ ಕೂಡ ದೊರಕುತ್ತದೆ. ದುಬೈನಲ್ಲಿ ಆಭರಣಗಳನ್ನು ಕೊಳ್ಳುವಾಗ ಲಾಭವೂ ಕೂಡ ಉಂಟು. ನಿಮ್ಮ ಹಳೆಯ ಆಭರಣಗಳನ್ನು ಎಕ್ಸ್ಚೇಂಜ್ ಮಾಡುವಾಗ ಅದಕ್ಕೆ ಸರಿಯಾದ ಬೆಲೆಯನ್ನು ಕೊಡುತ್ತಾರೆ. ಆದ್ದರಿಂದ ಇಲ್ಲಿ ಯಾವುದೇ ವ್ಯತ್ಯಾಸ ಬೀರುವುದಿಲ್ಲ. ಇಲ್ಲಿನ ನಿಜವಾದ ವಿಷಯವೇನೆಂದ್ರು ಗೊತ್ತಾ? ನೀವು ಸ್ವತಃ ದುಬೈಗೆ ಹೋಗಿ ಆಭರಣಗಳನ್ನು ಕೊಳ್ಳುತ್ತೇನೆ ಎಂದರೆ ಇಲ್ಲಿ ಎಕ್ಸ್ಟ್ರಾ ಟ್ಯಾಕ್ಸ್ ಅನ್ವಯಿಸಬಹುದು. Central Board of Tax and Custom ಅಂದರೆ CBICಯ ಪ್ರಕಾರ ಯಾರಾದರೂ ಭಾರತೀಯರು ಸ್ವಲ್ಪ ಕಾಲ ಅಂದರೆ ವಿದೇಶದಲ್ಲಿ ದುಬೈನಲ್ಲಿ ವಾಸವಿದ್ದು ಅಲ್ಲಿಂದ ಬಂಗಾರವನ್ನು ತೆಗೆದುಕೊಂಡು ಹೋಗುತ್ತೇನೆ ಅಂದರೆ ತನಗಿಷ್ಟವಾದ ಆಭರಣಗಳನ್ನು ಪರ್ಚೇಸ್ ಮಾಡಿ ತೆಗೆದುಕೊಂಡು ಹೋಗಬಹುದು. ಇದಕ್ಕೆ ಒಂದು ಲಿಮಿಟ್ ಇರುತ್ತದೆ. ನೀವು ಎಷ್ಟು ತರಬಹುದು ಎಂದರೆ, ಒಂದು ವೇಳೆ ನೀವು ಪುರುಷರಾಗಿದ್ದು ದುಬೈಗೆ ಹೋಗಿದ್ದರೆ 20 ಗ್ರಾಂನಷ್ಟು ಚಿನ್ನವನ್ನು ನೀವು ತರಬಹುದು. ಅಂದಾಜು ಅಂದರೆ ಅಲ್ಲಿನ ಬೆಲೆಯಲ್ಲಿ 50,000 ಮೌಲ್ಯವನ್ನು ಮೀರದಂತೆ ಆಭರಣಗಳನ್ನು ನೀವು ತೆಗೆದುಕೊಂಡು ಬರಬಹುದು. ಒಂದು ವೇಳೆ ನೀವು ಮಹಿಳೆಯರಾಗಿದ್ದು ದುಬೈಗೆ ಹೋಗಿದ್ದರೆ 40 ಗ್ರಾಂ ಗೋಲ್ಡನ್ನು ಪರ್ಚೇಸ್ ಮಾಡ್ಬೋದು. ಅಂದರೆ 1 ಲಕ್ಷಕ್ಕೆ ಹೆಚ್ಚಿನ ಮೌಲ್ಯ ಮೀರದಂತೆ ಆಭರಣಗಳನ್ನು ನೀವು ತೆಗೆದುಕೊಂಡು ಬರಬಹುದು. ಇಲ್ಲಿ ನೀವು ಮಕ್ಕಳಿಗೂ ಕೂಡ ತೆಗೆದುಕೊಳ್ಳಬಹುದು. ಆದರೆ ಮಕ್ಕಳಿಗಾದರೆ 12.5% ಟ್ಯಾಕ್ಸನ್ನು ಕಟ್ಟಿ ತೆಗೆದುಕೊಂಡು ಹೋಗಬಹುದು. ಮುಂಚೆ 10% ಇತ್ತು, ಈಗ 12.5% ಆಗಿದೆ. ನೀವು ಎಷ್ಟು ಬೇಕಾದರೂ ಬಂಗಾರವನ್ನು ತೆಗೆದುಕೊಂಡು ಹೋಗುವುದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ದುಬೈನಲ್ಲಿ ನೀವು 6 ತಿಂಗಳಿಗಿಂತ ಹೆಚ್ಚು ಇದ್ದರೆ 1 ಕಿಲೋ ಬಂಗಾರವನ್ನು ಬಾರ್ ರೂಪದಲ್ಲಿ ತೆಗೆದುಕೊಂಡು ಹೋಗಬಹುದು. ಆದರೆ ಇದಕ್ಕೆ 36.5 25% ಅಷ್ಟು ಕಸ್ಟಮ್ ಡ್ಯೂಟಿಯನ್ನು ಹಾಕ್ತಾರೆ. ಫ್ರೆಂಡ್ಸ್, ದುಬೈನಲ್ಲಿ ಚಿನ್ನದ ವ್ಯಾಪಾರ ಹೇಗೆ ಇರುತ್ತೆ ಅಂದರೆ ಬಿಲ್ ತಪ್ಪೋ ಸರಿಯೋ ಎಂದು ಕೂಡ ಅದನ್ನು ಡಿಕ್ಲೇರ್ ಮಾಡ್ಬೋದು. ಅಥವಾ ಆಭರಣಗಳನ್ನು ಒಮ್ಮೆ ಧರಿಸಿ ನೋಡಿ ಶುದ್ಧತೆಯಲ್ಲಿ ಏನಾದರೂ ತಪ್ಪಿದರೆ ಅದನ್ನು ತಪ್ಪು ಎಂದು ಕೂಡ ಡಿಕ್ಲೇರ್ ಮಾಡ್ಬೋದು. ಓಕೆ ಗಾಯ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Subscribe ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲನ್ನು ಕ್ಲಿಕ್ ಮಾಡಿ ಆಲೆಂದು ಸೆಲೆಕ್ಟ್ ಮಾಡಿ. Thanks for watching video.